Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ದೊಡ್ಡಬಳ್ಳಾಪುರ ಕ್ಷೇತ್ರ ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಕ್ಷೇತ್ರ ಶ್ರೀ ghatisubrahmanya ಸ್ವಾಮಿ danagalajatre, ಭಾರಿ danagalajatre ಇರೋದ್ರಿಂದ ಇವತ್ತು ghatisubrahmanya ಕ್ಷೇತ್ರಕ್ಕೆ ಬಂದಿದ್ದೀನಿ. ನೋಡಿ, ಎಲ್ಲ ಥರದ ರಾಸುಗಳು ಮತ್ತು ಹಸುಗಳು ಹೋರಿಗಳು ಬಂದವೆ. ಹಾಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಇರುವಂಥ ಎಲ್ಲ ರಾಸುಗಳ ಬಗ್ಗೆ ಮಾಹಿತಿ ಕೊಡ್ತಾ ನಿಮಗೆ ಇದ್ರ ಬಗ್ಗೆ ಸವಿವರವಾಗಿ ತಿಳಿಸ್ತಾ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಹೋರಿಗಳು ಬಂದವೆ. ಅಣ್ಣ, ಇವು ಯಾವ ಹೋರಿಗಳಣ್ಣ?
Hallikar ಹೋರಿ.
Hallikar ಹೋರಿ ಅಂತೆ. ನೋಡ್ರಿ, ಚೆನ್ನಾಗಿದಾವೆ, ಎಷ್ಟು ಚೆನ್ನಾಗಿದಾವೆ ನೋಡ್ಕೊಳ್ಳಿ. ಮತ್ತು ಇವು ಹಳೇ ಜಾತಿ ಅಲ್ವೇ ಅಣ್ಣ?
ಹೌದು.
ತುಂಬ ರೇರ್ ಜಾತಿ ಇವು. ಈ ನಡುವೆ ಇವು ನಶಿಸ್ತಾ ಇದ್ದಾವೆ, ಕಾಳ ಕಡಿಮೆ ಆಗ್ತಾ ಇದಾವಲ್ಲ ಅಣ್ಣ, ಇವು ಜಾಸ್ತಿ ಕಡಿಮೆ ಆಗ್ತಾ ಇದಾವೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಹೋರಿಗಳು. ಹ್ಞೂ ನೋಡಿ ಅಣ್ಣ, ಎಷ್ಟಿರ್ಬೋದು ಅಣ್ಣ ರೇಟು ಇವು ಜೊತೆ?
ಅವು ಮೂರು ಲಕ್ಷ ಮೇಲೆ.
ಅಣ್ಣ ಮೂರು ಲಕ್ಷ ಮೇಲೆ.
ಮೂರು ಮೂರು ಲಕ್ಷ.
ಅಣ್ಣ, ನಿಮ್ದು ಯಾವ ಊರು?
ದೊಡ್ಡ ತುಮಕೂರು.
ದೊಡ್ಡ ತುಮಕೂರು. ದೊಡ್ಡ ತುಮಕೂರಿಂದ ಬಂದಿದ್ದಾರೆ ನೋಡಿ. ಇಲ್ಲೊಂದು ಊರಿಗೆ ಏನದಣ್ಣ, ಏನಂತಾರೆ ಅದಕ್ಕೆ, ಮೂಗ್ ದಾರ ಕಟ್ತಾ ಇದ್ದಾರೆ ನೋಡಿ. ಪಾಪ ರಕ್ತ ಸೋರ್ತಾ ಇದೆ, ಆದರೂ ಅವು ಮಾತು ಕೇಳೋದಿಲ್ಲ ಅಂತೇಳಿ ಮೂಗ್ ದಾರ ಕಟ್ತಾ ಇದ್ದಾರೆ. ನೋಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ತೋರಿಸ್ತೀನಿ ಬನ್ನಿ ಇನ್ನು ಮುಂದೆ. ಇನ್ನೂ ಅದೇ ಥರ ಇದ್ದಾವೆ ಹೋರಿಗಳು. ದೊಡ್ಡ ತುಮಕೂರಿಂದ ಬಂದಿದ್ದಾರೆ, ನಮ್ಮ ದೊಡ್ಡಬಳ್ಳಾಪುರದ ಹತ್ರ ಇರೋ ದೊಡ್ಡ ತುಮಕೂರು. ನೋಡಿ, ಹಸುಗಳಿಗೆಲ್ಲ ಮೇವೆಲ್ಲ ತಗೊಂಬಂದು ಎಲ್ಲ ರಾಶಿ ಮಾಡ್ಕೊಂಡು, ನೀರು ಕುಡಿಯೋಕೆ ನೀರು, ಊಟ ತಿಂಡಿಗ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇದ್ದಾರೆ ನೋಡಿ. ಎಲ್ಲ ಥರದ ಹೋರಿಗಳು ನೋಡಿ, ಹಳ್ಳಿಕಾರ ಹೋರಿಗಳು ಇವು ತುಂಬ ಚೆನ್ನಾಗಿದ್ದಾವೆ. ಈ ಜಾತ್ರೆಗೆ ಎಲ್ಲರೂ ಆಗಮಿಸಿ. ಮತ್ತು ಇನ್ನೊಂದೇನು ಗೊತ್ತಾ, ಈ ರಾಸುಗಳು ನೋಡೋದಕ್ಕೆ ತುಂಬ ಇಷ್ಟ ಇರೋರು ಈ ಜಾತ್ರೆನ ಮಿಸ್ ಮಾಡ್ಕೋಬೇಡಿ. ಹಾಗೆ ನಿಮ್ಗೆ ತೋರಿಸ್ತಾ ಇರ್ತೀನಿ ಬನ್ನಿ. ನೋಡಿ, ಒಂದೊಂದು ಒಂದೊಂದೇ ಹೋರಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದ್ದಾವೆ. ಈ ಹೋರಿಗಳು ನೋಡ್ಬೇಕಂದ್ರೆ ಇದೊಂದೇ ಟೈಮ್ ಸಿಗೋದು ನಿಮಗೆ. ಹಾಗೆ ನೋಡ್ಕೊಳ್ಳಿ, ಮಾರಾಟಕ್ಕೋಸ್ಕರ ಬಂದಿರ್ತಾರೆ. ಹಾಂ, ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ ಯಾವ ಥರ ಇದಾವೆ ಹೋರಿಗಳು. ಮತ್ತು ನೋಡಿ, ಇವೆಲ್ಲ ಹಳ್ಳಿಕಾರ ಹೋರಿಗಳು ನೋಡ್ಕೊಳ್ಳಿ, ಒಂದೊಂದು ಒಂದೊಂದು ಥರ ಇರ್ತವೆ ಇಲ್ಲಿ ಹೋರಿಗಳು. ಅಣ್ಣ, ಯಾವ ಊರು ನಿಮ್ಮದು? ನೋಡಿ ಅಣ್ಣ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಹೊಸಕೋಟೆ.
ಹೊಸಕೋಟೆ. ಏನು ಹೋರಿ ಮಾರಕ್ಕೆ ಬಂದಿದ್ದೀರಾ, ತಗೊಳಕ್ಕೆ ಬಂದಿದ್ದೀರಾ?
ಮಾರಕ್ ಬಂದಿದ್ವಿ.
ಮಾರಕ್ಕ ಎಲ್ಲ ನಿಮ್ಮವೇನಾ ಇವು? ನೋಡಿ, ಎಲ್ಲ ರೈತರೆಲ್ಲ ಬಂದು ಕುತ್ಕೊಂಡಾರೆ ಪಾಪ. ಇಲ್ಲೇನೆಲ್ಲ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಏನು ಮಾಡ್ಕೊಂತೀರಾ ನೀವು?
ನಾವ್ ಮಾಡ್ತೀವಿ.
ಊಟ ತಿಂಡಿ ಎಲ್ಲ ನೀವೇ ಮಾಡ್ಕೊಂತೀರಾ? ಗ್ಯಾಸ್ ಸ್ಟವ್ ಎಲ್ಲ ತಗೊಂಬಂದಿದ್ದೀರಾ? ನೀರಿನ ವ್ಯವಸ್ಥೆ ನಿಮ್ಮದೇ. ಒಳ್ಳೇದಾಗಲಿ. ಹೀಗೆ ಎಲ್ಲ ಥರದ ಹಸುಗಳು ನಿಮ್ಗೆ ಸಿಗ್ತವೆ, ತೋರಿಸಿ ಬನ್ನಿ. ಹಾಗೆ ನೋಡಿ ನೋಡ್ಕೊಳ್ಳಿ, ghatisubrahmanya ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ದಪೇದಾರ್ ಲೇಟ್ ಮುನಿಶಾಮಪ್ಪನವರ ಕುಟುಂಬನವರು, ಲೇಟ್ ಮರಿಯಪ್ಪ ಮತ್ತು ಮಕ್ಕಳು. ನೋಡಿ, ಓರಿಗಳು ಇಟ್ಕೊಂಡು ಈ ಥರ ಪೋಸ್ಟ್ ಹಾಕೊಂಡು ನೋಡಿ ಈ ಥರ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಥರ ಬೋರಿಗಳಿಗೆಲ್ಲ ರೆಡಿ ಮಾಡ್ಕೊಂಡು ಜಾಗ ಎಲ್ಲ ರೆಡಿ ಮಾಡಿದ್ದಾರೆ. ನೋಡಿ, ಇಲ್ಲೇ ಇದ್ದಾವೆ ಅಣ್ಣ. hallikar ಹೋರಿಗಳ ಇವು? hallikar ಹೋರಿಗಳು ಅಣ್ಣ. ಏನು ರೇಟ್ ಐತೆ ಅಣ್ಣ ಇವು? ಆರೂವರೆ ಲಕ್ಷನಾ? ಹೌದು. ಇವು ಸಂತತಿ ತುಂಬ ಕಡಿಮೆ ಆಗಿಬಿಟ್ಟಿದೆಯಲ್ಲ? ಹೌದು, ತೀರಾ ವಿರಳ ಆಗಿದೆ. ಹಾಗಾಗಿ ನೋಡಿ ಸ್ನೇಹಿತರೆ. ಅಣ್ಣ, ನಿಮ್ದು ಯಾವೂರು? ದೊಡ್ಡಬಳ್ಳಾಪುರ ಟೌನಿಂದ ಬಂದಿದ್ದಾರೆ. ಅಣ್ಣ, ನಿಮ್ಮ ಹೆಸರು? ಬಾಬು ಅಂತೇಳಿ. ನೋಡಿ, ಆ ಥರ ಓರಿಗಳನ್ನೆಲ್ಲ ಹೊಡ್ಕೊಂಬಂದಾರೆ. ಹೊಡ್ಕೊಂಬಂದು ಅವ್ರ ವ್ಯಾಪಾರಕ್ಕೆ ಹಣಿ ಮಾಡ್ತಾಯಿದ್ದಾರೆ. ನೋಡ್ಕೊಳ್ಳಿ ಎಲ್ಲ. ಅಣ್ಣ, ನಿಮ್ದೆಲ್ಲ ಊಟ ಎಲ್ಲ ವ್ಯವಸ್ಥೆ ಹೆಂಗೆ?
ಇಲ್ಲೇ ಇಲ್ಲೇ
ನೀವೇ ಮಾಡ್ಕೊತೀರಾ? ಸರಿ ಅಣ್ಣ, ತುಂಬ thanks ಅಣ್ಣ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ, ಟೆಂಟೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಇನ್ನೂ ಮುಂದೆ ತೋರಿಸೋಣ. ಮತ್ತು ಹಸು ಮೇವು ಮತ್ತು ಅವ್ರಿಗೆ ಊಟ ತಿಂಡಿ ಎಲ್ಲ ಅವರೇ ರೆಡಿ ಮಾಡ್ಕೊತಾರೆ. ನೋಡಿ ಸ್ನೇಹಿತರೆ, ಹೇಗೆ ಅಂತೇಳಿ ತೋರಿಸಿ ನೋಡಿ. ಅಣ್ಣ, ಯಾವೂರು ನಿಮ್ಮದು? ಅಣ್ಣ, ಯಾವೂರು ನಿಮ್ಮದು?
ರಾಜಗುಂಟೆ.
ರಾಜನಕುಂಟೆ. ಅಣ್ಣ, ನಿಮ್ಮ ಹೆಸರು?
ಲಕ್ಷಿ ತಂದಣ.
ಲಕ್ಷಿತ್ ಅಂತೇಳಿ. ಎಲ್ಲಿಂದ ಹೊಡ್ಕೊಂಬಂದಿರಾ ಊರುಗಳು? ರಾಜನಕುಂಟೆಯಿಂದ. ಎಲ್ಲ ನಿಮ್ಮವೇನಾ?
ಎಲ್ಲ ನಮ್ಮೂರವ್ರೆ.
ಎಷ್ಟು ಜೊತೆ ಇದ್ದಾವೆ?
ಒಟ್ಟು ಆರು ಜೊತೆ.
ಒಟ್ಟು ಆರು ಜೊತೆ ಇದ್ದಾವೆ. ಏನು ಎಲ್ಲ ಎಲ್ಲ hallikar ಓರಿನಾ?
ಎಲ್ಲ hallikar.
ಎಲ್ಲ hallikar ಓರಿನೇ. ಇವು ತೂರ ಹತ್ತಿರ ಕಡಿಮೆ, ಈ ಜಾತಿ ಸಿಗೋದೆ ಈ ನಡುವೆ ಕಡಿಮೆ ಆಗ್ತಾ ಇದ್ದಾವೆ.
ಇದೊಂದೇ ಜಾತ್ರೆ ಜೋರಾಗಿ ನಡೆಯೋದು.
ಇದೊಂದೇ ಜಾತ್ರೆ ಜಾತ್ರೆ ನಡೆಯೋದು. ಮತ್ತು ಇನ್ನೊಂದು, ಈ ಜಾತ್ರೆಯಲ್ಲಿ ಪ್ರತಿ ವರ್ಷನೂ ನೀವು ಬರ್ತೀರಾ? ಕಂಪ ಕಂಪಲ್ಸರಿ ಕಂಪಲ್ಸರಿ.
ಕನ್ಫರ್ಮ್.
ಹ್ಞೂ ನೋಡಿ ಸ್ನೇಹಿತರೆ, ಈ ಥರ ಪಾಪ. ಅಣ್ಣ, ನಿಮಗೆಲ್ಲ ಊಟ ತಿಂಡಿಗೆಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಎಲ್ಲ ನೀವೇ ಮಾಡ್ಕೊತೀರಾ?
ನಾವೇ ಎಲ್ಲ ಮಾಡ್ಕೊಂತೀರಿ.
ನೀವೇ ಎಲ್ಲ ಮಾಡ್ಕೊಂಡು ತಿಂದು ನೀವೇ ಅನ್ಬ ಇದು ಮಾಡ್ತೀರಾ?
ನಾವೇ ಎಲ್ಲ.
ಮತ್ತು ಹಸುಗಳಿಗೆ ಮೇವು ಮನೆಯಿಂದ ತಗೊಂಬರ್ತೀರಾ?
ಅವಕ್ ಮೇವು ತಮ್ಮ ಮನೆಯಿಂದ ತಗೊಂಬರ್ತೀರಿ.
ಹಾಂ, ನಿಮ್ದು ಎಷ್ಟು ಎಕರೆ ಇದೆ ಅಣ್ಣ ಜಮೀನು?
ನಿಮ್ದೆಲ್ಲ ಒಂದ್ ಸ್ವಲ್ಪ ಐತಣ್ಣ.
ಪರವಾಗಿಲ್ಲ. ಅದೇ ಮೇವನ್ನ ಇಲ್ಲಿ ಎತ್ಕೊಂಬಂದು ಹಸುಗಳಿಗೆ ಇಟ್ಕೊಂಡು ಸಾಕೊಂಡು ಹಂಗೆ ಊರುಗಳು ಏನಾದ್ರು ಮಾರಾಟ ಆದರೆ ಮಾರಾಟ ಮಾಡ್ಕೊಂಡು ಹಂಗೆ ಹೋಗ್ತೀರಾ?
ತಗೊಂಡೋಗಿ.
ಹಂಗೆ ತೊಗೊಂಡೋಗೋದು. ನೋಡಿ ಸ್ನೇಹಿತರೆ, ಈ ರೈತರ ಕಷ್ಟ ಹೇಳೋಕ್ಕಾಗದು. ಬಟ್ ಇಲ್ಲೊಂದು ಏನಂತಂದರೆ ಊಟ ತಿಂಡಿಗೆ ಎಲ್ಲ ಅವರೇ ವ್ಯವಸ್ಥೆ ಮಾಡ್ಕೊಂಡು ಅವರೇ ಹಸುಗಳಿಗೆ ಮೇವೆಲ್ಲ ರೆಡಿ ಮಾಡ್ಕೊಂಡು ಹಂಗೆ ಹೋಗ್ತಾರೆ. ತೋರಿಸ್ತೀನಿ ಬನ್ನಿ ನಿಮಗೆ, ಮುಂದೆ ಇನ್ನೂ ಇದ್ದಾವೆ, ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. hallikar ಹೋರಿಗಳಿವು. hallikar ಹೋರಿಗಳು ಈ ಜಾತ್ರೆಯಲ್ಲಿ hallikar ಹೋರಿಗಳೇ ಜಾಸ್ತಿ ಇರ್ತವೆ. ನೋಡಿ, ಒಳ್ಳೊಳ್ಳೆ ಹೋರಿಗಳು ತುಂಬ ಚೆನ್ನಾಗಿದ್ದಾವೆ. ಆಯ್ತವೇನಂತ ಭಯ ಆಗುತ್ತೆ. ಈ ಕೊಂಬುಗಳು ತುಂಬ ಚೂಪಾಗಿರೋದ್ರಿಂದ ಭಯ ಆಗುತ್ತೆ. ನೋಡಿ ಎಷ್ಟು ಚೂಪಾಗಿ ಮಾಡಿಕ್ಕೋರೆ, ಅಲಂಕಾರನೂ ಮಾಡೋರೆ ಈ ಹೋರಿಗಳ್ಗ. ತುಂಬ ಚೆನ್ನಾಗಿದ್ದಾವೆ ಈ hallikar ಹೋರಿಗಳು. ನೋಡಿ, ಇಲ್ಲೊಂದು ಒಂದು ಜೊತೆ ಇದೆ, ತೋರಿಸ್ತೀನಿ. ಯಜಮಾನ್ರು ಯಾವರಿಂದ ಬಂದಿದ್ದಾರೋ ಗೊತ್ತಿಲ್ಲ, ಅವ್ರಿಗೂ ಕೇಳ್ತೀನಿ. ಯಜಮಾನ್ರ, ಯಾವೂರು ನಿಮ್ಮದು? ಗೋರಿಬ್ನೂರು. ಗೋರಿಬ್ನೂರು ಹತ್ರ ಯಾವ ಊರು ಯಜಮಾನ್ರ ನಿಮ್ಮದು?
ಕೆ ಟಿ ಹಳ್ಳಿ ಅಂತೇಳಿ. ನೋಡಿ, ಕೆ ಟಿ ಹಳ್ಳಿ ಗೌರಿಬಿದನೂರಿಂದ ಬಂದಿದ್ದಾರೆ. ಅಣ್ಣ, ಹೊಡ್ಕೊಂಬಂದ್ರ ಏನು ಇಲ್ಲ ಟೆಂಪಲ್ ಮಾಡ್ಕೊಂಬಂದಿದ್ದೀರಾ? ಮೊದಲಾದರೂ ಹೊಡ್ಕೊಂಬರೋರು ಜನ, ಇವಾಗ ಯಾರು ಹೊಡ್ಕೊಂಬರೋರು ಯಾರೂ ಇಲ್ಲ.
ದೂರ ಬೇರೆ ನಮಗೆ,
ದೂರ ಬೇರೆ. ಮೊದಲು ಎಷ್ಟು ದೂರ ಹೊಡ್ಕೊಂಬರೋರು, ಇವಾಗ ಯಾರು ನಡೆಯೋದಿಲ್ವಲ್ಲ, ನಡೆಯೋದೇ ಇಲ್ಲ. ನೋಡಿ ಅಣ್ಣ, ಎಷ್ಟು ಅಣ್ಣ ಇವ್ ಜೊತೆ?
ಎರಡು ಎರಡು ಮೂವತ್ತೆಂಟು
ಎರಡು ಮೂವತ್ತು ಹೇಳ್ತಾ ಇದ್ದೀರಾ. ನೋಡಿ, ಈ ಥರ ಓರಿಗಳಿಗೆ ಅಲಂಕಾರ ಮಾಡ್ಕೊಂಡು, ಇವೆಲ್ಲ hallikar ಓರಿಗಳು ತಾನೆ? ಹಾಂ ಹಾಂ. ನೋಡಿ, ಎರಡು ಮೂವತ್ತು ಹೇಳ್ತಾ ಇದ್ದಾರೆ ಯಜಮಾನ್ರು. ಅಣ್ಣ, ನಿಮ್ಮ ಹೆಸರು?
ಪುನೀತ್ ಅಂತ.
ಪುನೀತ್ ಅಂತೇಳಿ. ನೋಡಿ, ಎಲ್ಲ ಈ ಥರ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೀವು ಪೆಂಡಲ್ ಹಾಕೊಂಡಿರೋದೇನ ಇದು? ಈ ಪೆಂಡಲ್ಗೆ ಏನಾದ್ರು ಬಾಡಿಗೆ ಕೊಡ್ಬೇಕಾ? ಹಾಂ, ನೀವು ಬಾಡಿಗೆ ಮಾಡ್ಕೊಂಡಿರೋದು. ಎಷ್ಟು ಬಾಡಿಗೆ?
ಬಾಡಿಗೆ ಒಂದು ಬಾಕ್ಸ್ಗೆ ಒಂದೂವರೆ ಸಾವಿರ.
ಒಂದು ಬಾಕ್ಸ್ಗೆ ಒಂದೂವರೆ ಸಾವಿರ. ಹಿಂಗೆ ಒಂದು ಫುಲ್ ಒಂದು ಬಾಕ್ಸ್ಗೆ, ಒಂದು ಚೌಕಕ್ಕೆ ಒಂದು ಚೌಕಕ್ಕೆ ಒಂದೂವರೆ ಸಾವಿರ. ನೋಡಿ, ಎಲ್ಲ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಪಾಪ ಈ ಜಾಗಗಳಿಗೆ ಏನು ದುಡ್ಡೇನು ಕೇಳೋದಿಲ್ಲ ತಾನೆ? ದುಡ್ಡೇನು ಕೇಳಿದ್ರೆ ಹೊಲ್ ಹೊಲ್ದವ್ರು ಏನು ಕೇಳ ಅಷ್ಟೇ ಅಷ್ಟೇ ಅಷ್ಟೇ. ನೋಡಿ, ಎಲ್ಲ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇವಕ್ಕೆಲ್ಲ ಮೇವು ನೀವೇ ಹಾಕೊಂಬಂದಿದ್ದೀರಾ? ಹಾಂ ಹಾಂ ಹಾಂ. ನಿಮ್ಗೆ ಊಟ ತಿಂಡಿ ಏನಾದರೂ ಬೇಕಾಗಿದ್ರೆ ಇಲ್ಲಿ ಮುಜರಾಯಿ ಇಲಾಖೆಯಿಂದ ನಿಮಗೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೊಂದು ಆಯುರ್ವೇದ ಹಾಸ್ಪಿಟ್ಲ್ ಇದೆ, ಆ ಹಾಸ್ಪಿಟ್ಲ್ ಪಕ್ಕದಲ್ಲಿ ಹೋಗಿ ಅಲ್ಲಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಬೇಕಾದ್ರಲ್ಲಿ ಎಲ್ಲ ಇದೆ, ಬನ್ನಿ ಊಟ ಮಾಡ್ಕೊಂಡು. ನಿಮ್ಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅಲ್ಲಿದೆ. ನೀವು ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಂಬೇಡ್ರಿ. ಹಾಂ, ಓಕೆನಪ್ಪ. ಈ ಥರ ಎಲ್ಲ ವ್ಯವಹಾರಗಳೆಲ್ಲ ಮಾಡ್ಕೊಂಡು ಬಟ್ಟೆ ಕೆಳಗಡೆ ಕೈ ಇಟ್ಕೊಂಡು ವ್ಯವಹಾರ ಮಾಡ್ತಾರೆ. ಈ ವ್ಯವಹಾರನ ಕಳ್ಳೆ ವ್ಯವಹಾರ ಅಂತಾರೆ ಇವರು. ನೋಡಿ, ಇದೇ ಥರ ಓರಿಗಳಿಗೆಲ್ಲ ಇದೇ ಥರ ವ್ಯವಹಾರ ಮಾಡ್ತಾರೆ. ನೋಡಿ, ಇಲ್ಲೊಬ್ರು ಸ್ನೇಹಿತರು ಒಬ್ರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ರವಿ ಅಂತ.
ರವಿ ಅಂತ. ಅಣ್ಣ, ಯಾವ ಊರಿಂದ ಬಂದಿರಿ?
ಕಬ್ಬಿಗೆರೆ.
ಕಬ್ಬಿಗೆರೆ. ಹಾಂ, ಕಬ್ಬಿಗೆರೆ, ಕೊರಟಗೆರೆ ತಾಲೂಕು.
ಕಬ್ಬಿಗೆರೆ
ಅಣ್ಣ, ಏನು ನಿಮ್ಮ ಎಷ್ಟು ಓರಿಗಳಿದಾವೆ ಅಣ್ಣ?
ಎರಡು ಜೊತೆ ಇದಾವೆ.
ಎರಡು ಜೊತೆ ಇದ್ದಾವೆ. ಏನು ಹೇಳ್ತಾ ಇದ್ದೀರಣ್ಣ ರೇಟು ನೀವು?
ಒಂದು ಎಂಬತ್ತು ಹೇಳ್ತಾ ಇದೀವಿ.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ ಅಣ್ಣ. ಇವು?
ಇವು ಇವೇ ಒಂದು ಎಂಬತ್ತು.
ಇವು ಒಂದು ಎಂಬತ್ತು, ಅವು?
ಅವು ಒಂದು ಮೂವತ್ತು ಹೇಳ್ತಾ.
ಒಂದು ಮೂವತ್ತು ಹೇಳ್ತಾ ಇದ್ದೀರಾ. ಏನು ವ್ಯಾಪಾರ ಅರಿಲಿಲ್ವಾ ಇವಾಗ?
ವ್ಯಾಪಾರ ಆಗಲಿಲ್ಲ.
ಹಾಂ, ನೀವೇನು ಅವ್ರು ಎಷ್ಟಕ್ಕೆ ಬಂದಿದ್ರು?
ಅವರು ನಾವು ಅವ್ರ ಮ್ಯಾಲೆ, ನಾವು ಮ್ಯಾಲೆ, ಅವ್ರ ಒಳಗೆ ಹೇಳೋ.
ಅವ್ರ ಒಳಗೆ ಹೇಳು ಅಂತ ಹೇಳ್ತಾರೆ ಅಣ್ಣ. ಮತ್ತೆ ಇನ್ನೇನ ಸಮಾಚಾರ? ನೋಡ್ರಿ, ನಿಮಗೆ ಊಟ ತಿಂಡಿ ಏನಾದ್ರು ಬೇಕಾಗಿದ್ರೆ ಅಲ್ಲಿ ಮುಜರಾಯಿ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ ghatisubrahmanya ವತಿಯಿಂದ. ನಿಮ್ಗೆ ಊಟ ತಿಂಡಿ ಮತ್ತು ನೀರು ಊಟ ಎಲ್ಲ ವ್ಯವಸ್ಥೆ ಅಲ್ಲಿದೆ. ಹೋಗಿ ತೋರಿಸ್ತೀನಿ ಬೇಕಾದ್ರೆ. ಹ್ಞೂ, ಓಕೆ.
ನಮ್ದೆಲ್ಲ hallikar ಉಳಿಸ್ಬೇಕು,
hallikar ಉಳಿಸ್ಬೇಕು. ಅದೇ hallikar ಜಾತ್ರೆಗೋಸ್ಕರ.
hallikarjatre ನಮ್ಮ ಹಳ್ಳಿಕಾರ
ಇದೆಲ್ಲ ಫುಲ್ hallikar ಜಾತ್ರೆನೇ ಇದು ಇರೋದ್ರಲ್ಲಿ.
ಫುಲ್ಲೆಲ್ಲ ಹಳ್ಳಿಕಾರ ಇಲ್ಲಿ ಜಾಸ್ತಿ.
ಹಾಂ, ಎಲ್ಲೆಲ್ಲಿಂದ ಹುಡ್ಕೊಂಬರ್ತಾರೆ ಜನ.
ಹಾ,
ಆಯ್ತಾ?
ಜಾತ್ರೆ ಅಂದ್ರೆ ಭಾರಿ ಫೇಮಸ್,
ಭಾರಿ ಫೇಮಸ್ಸು. ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷಗಳಿಂದ ಇತಿಹಾಸ ಇದೆ ಇದು.
ಐತೆ.
ಈ ಕಡಿಮೆನೇ ಈ ಎತ್ತುಗಳು ಇವಾಗ ಬಂದಿರೋದು.
ದನ ಅವಾಗೆಲ್ಲ ಕಾಸ್ಟ್ಲಿ,
ಆವಾಗೆಲ್ಲ ಕಾಸ್ಟ್ಲಿ ಅನ್ನೋದಿಲ್ಲ, ಅವಾಗ ಹಂಗೆ ಇತ್ತು.
ಈಗ ಒಳ್ಳೆ ದನ ಇಲ್ಲ,
ಇವಾಗ ಒಳ್ಳೆ ದನ ಸಿಗೋದೇ ಇಲ್ಲ.
ಬಂದವರು ಗಿರಾಕಿಗಳು ಒಳ್ಳೆ ದನಿನ್ ತಕ್ಕನ ಕೇಳ್ತಾ ಇಲ್ಲ, ದುಡ್ಡಿಗೆ ಕೇಳೋ
ಹಾ. ಎಲ್ಲ ದುಡ್ಡಿಗೆ ಕೇಳೋಗ್ತಾರೆ. ಅಂದ್ರೆ
ಪದಾರ್ಥ ಒಂದೇ, ಕೆಟ್ಟ ಪದಾರ್ಥನೂ ಒಂದೇ ಆಗ್ಬಿಟ್ಟೈತೆ.
ಆಗ್ಬಿಟ್ಟೈತೆ. ನೋಡಿ ಸ್ನೇಹಿತರೆ,
ಹಳ್ಳಿಕಾರು ಒಂದೇ ಆಗೈತೆ. ಅಮೃತ್ ಮಾಲು ಹಂಗೆ ರೇಟ್ ಕೇಳ್ತಾವ್ರೆ. hallikar ಬಗ್ಗೆ ಗೊತ್ತಿಲ್ಲ ಅವ್ರಿಗೆ.
hallikar ಬಗ್ಗೆ ಅವ್ರಿಗೆ ಗೊತ್ತಿಲ್ಲ.
hallikar ಹೆಂಗ್ ಕೇಳ್ಬೇಕು ಅಂತ ರೈತರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ.
ಮತ್ತೆ ಇನ್ನು ಇನ್ನೊಂದು ಹೇಳ್ಬೇಕಂದ್ರೆ ಈ hallikar ಸಂತತಿ ಜಾಸ್ತಿ ಕಡಿಮೆ ಆಗ್ತಾ ಇದಾವೆ.
ನಾವೇನೋ hallikar ಉಳಿಸ್ಬೇಕಲ್ವಾ?
ಹಾ.
Hallikar ಇದು ಮಾಡಬಾರ್ದು, ಹಳ್ಳಿಕಾರ್ ಬೆಳೆಸ್ಬೇಕು ಅಂತ ನಾವು ಮಾಡ್ತಾ ಇರೋದು.
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ ನಿಮ್ಮದೊಂದು ಉದ್ದೇಶ ಇದೆ.
ಹಾಂ, ನಮ್ಮ ತಂದೆಯವ್ರು ಕಟ್ತಿದ್ರು, ನಮ್ಮ ತಂದೆಯವ್ರ ಕಾಲಿಂದ ನಾವು ಮಾಡ್ತಾ ಇದ್ದೀವಿ.
ಈ ನೀವು ಮಾಡ್ತಾ ಇದ್ದೀರಾ.
ಹಾಂ ಹಾಂ ನಮ್ಮ ಮಕ್ಳ ಕಾಲಕ್ಕೂ ಮಾಡಬೇಕು ಅಂತ.
ಇನ್ನು ನಿಮ್ಮ ಮಕ್ಳ ಕಾಲಕ್ಕೆ ಹೀಗೆ ಬೆಳೆಸ್ಕೊಂಡು ಹೋಗ್ರಿ. ಆಮೇಲೆ ಇನ್ನೊಂದು ಏನಂತಂದರೆ, ನೀವು ಈ ಹಳ್ಳಿಕಾರ ಎತ್ತುಗಳನ್ನ ಪ್ರತಿ ವರ್ಷವೂ ಕತ್ಕೊಂಬರ್ತೀರಾ, ಪ್ರತಿ ವರ್ಷವೂ ಬರ್ ಕಟ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ಪ್ರತಿ ವರ್ಷವೂ ಕಟ್ಕೊತೀವಿ, ಕಟ್ಕೊಂಬರ್ತಾ ಇರ್ತೀವಿ. ಮನೇಲಿ ಒಂದು ಜೊತೆ ಎರಡು ಜೊತೆ ಇದ್ದೇ ಇರುತ್ತೆ.
ಏನು ನೀವು ಏನರಲ್ಲಿ ಹೊಡ್ಕೊ ಹೊಡ್ಕೊಂಬರ್ತೀರಾ ಇಲ್ಲ?
ನಾವಿಲ್ಲ, ನಮ್ಮ ಕಡೆ ಹತ್ರ ಆದರೆ ನಾವು ಹೊಡ್ಕೊಂಡು ಹೋಗ್ತೀವಿ, ದೂರ ಆದರೆ ಟೆಂಪೋ.
ಹಾಂ ಹಾಂ ದೂರ ಆದರೆ ಟೆಂಪೋ ಅಲ್ಲಿ.
ಹಾಂ, ನಮಗೆ ಇಲ್ಲಿಂದ ನಾಲ್ಕು ಸಾವಿರ ಬಾಡಿಗೆ ತಗೊಂಡಿದ್ದಾರೆ.
ಏನು ಬಾಡಿಗೆ ಎಷ್ಟಾಗುತ್ತೆ ಅಲ್ಲಿಂದ ಇಲ್ಲಿಗೆ? ನಾಲ್ಕು ಸಾವಿರ ಬಾಡಿಗೆ ಆಗುತ್ತೆ.
ಹಾಂ,
ಹಾಂ ಹಾಂ ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಮತ್ತು ಹಸುಗಳಿಗೆ ಹೋರಿಗಳಿಗೆ ಮೇವು ಎಲ್ಲ ರೆಡಿ ಮಾಡಿಕೊಂಡು ಪಾಪ ಜಾತ್ರೆಗೋಸ್ಕರ ಬರ್ತಾ ಇದ್ದಾರೆ ಅಂದರೆ ಅದಕ್ಕೆ ಸಂತೋಷ ಪಡಬೇಕು.
ಬರ್ತಾ ಇದ್ದೀವಿ.
ಇದು ಸುಪ್ರಸಿದ್ಧ ghatisubrahmanya ಶ್ರೀ ಕ್ಷೇತ್ರ ಭಾರಿ ದನಗಳ ಜಾತ್ರೆ ಇಂದಿನಿಂದ ಸ್ಟಾರ್ಟ್ ಆಗಿದೆ.
ಜಾತ್ರೆ ಜಾತ್ರೆ ಹೌದು
ಹಾಗಾಗಿ ಇದನ್ನು ನಾನು ವಿಡಿಯೋ ಮಾಡ್ಬೇಕಂತಲೇ ಅರ್ಧ ಬೆಳಗ್ಗೆ ಎದ್ದು ಬಂದಿದ್ದೆ. ಹಾಗಾಗಿ ನಿಮಗೆಲ್ಲ ತೋರಿಸ್ಬೇಕು. ಈ ಹಳ್ಳಿಕಾರ್ ಹೋರಿಗಳ ಬಗ್ಗೆ ನಿಮ್ಗೆ ಯಾವ ಎಷ್ಟು ಮಾಹಿತಿ ಇದೆಯೋ ನನಗಂತೂ ಗೊತ್ತಿಲ್ಲ.
ಹೌದು. ಐ
ಪಾಪ ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರು. ಅಣ್ಣ, ನಿಮ್ಮ ಹೆಸರು ಏನಂದರೆ?
ರವಿ ಅಂತ.
ರವಿ ಅಂತೇಳಿ. ರವಿ ಅಣ್ಣವರು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ನನಗೆ. ತುಂಬ ಧನ್ಯವಾದಗಳು ರವಿ ಅಣ್ಣ ಅವರೇ.